ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಬಳಿಯ ಕಾರವಾರದಲ್ಲಿ ನಿನ್ನೆ ನಡೆದಂಥ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆ ಕೊಟ್ಟರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬೆಳಗಾವಿ ಮಹಾರಾಷ್ಟ್ರದಲ್ಲಿತ್ತು, ಕನ್ನಡಿಗರು ಮತ್ತು ಮರಾಠಿಗರು ಅನ್ಯೋನ್ಯ ಭಾವದಿಂದ ಬದುಕ್ತಿದ್ರು ಅಂತೇಳಿ. ಇವತ್ತು ಏನಾಗಿದೆ ಅಂದ್ರೆ, ಆ ಹೇಳಿಕೆಯನ್ನು ಮಹಾರಾಷ್ಟ್ರದ ಮರಾಠಿ TV ಚಾನೆಲ್ಗಳು ದುರುಪಯೋಗ ಮಾಡಿಕೊಂಡು ಏನಕ್ಕೆ ಏನಾದ್ರು ತಮ್ಗೆ ಅನುಕೂಲ ಆಗೋಂಗೆ ಪ್ರಚಾರ ಮಾಡ್ತಾ ಇದ್ದಾವೆ. ಅವಾಗ ಮಹಾರಾಷ್ಟ್ರ ರಾಜ್ಯ ಇರಲೇ ಇಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ. ಅವಾಗ ಇದ್ದದ್ದು ಮುಂಬೈ ಪ್ರಾಂತ. ನಾವು ಬೆಳಗಾವಿ, ಧಾರವಾಡ, ಬಿಜಾಪುರ, ಕಾರವಾರ ಈ ಜಿಲ್ಲೆಗಳು ಮುಂಬೈ ಪ್ರಾಂತ ಆಗಿದ್ದರು. ಇಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮುಂಬೈ ಅಸೆಂಬ್ಲಿಗೆ ಆರಿಸಿ ಬರ್ತಿದ್ರು. ಕರ್ನಾಟಕ ಏಕೀಕರಣ 50 ವರ್ಷ ಹೋರಾಟದ ಫಲವಾಗಿ 56ರೊಳಗೆ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂತು. ಮೈಸೂರು ಅಸ್ತಿತ್ವಕ್ಕೆ ಬಂದಾಗ ನಾವು ಈ 4 ಜಿಲ್ಲೆಗಳು ಮೈಸೂರು ರಾಜ್ಯಕ್ಕೆ ಸೇರಿದ್ವು. ಅವರು ಮುಂಬೈ ಪ್ರಾಂತ ಅನ್ನೋ ಬದಲಿ ಮಹಾರಾಷ್ಟ್ರ ರಾಜ್ಯ ಅಂದಾರೆ. ಇದು ಒಂದು ತಾಂತ್ರಿಕ ತಪ್ಪು ಅಂತ ನಾ ಭಾವಿಸ್ತೇನೆ. ಯಾಕಂದ್ರೆ ಅವ್ರು ಮುಂಬೈ ಪ್ರಾಂತ ಅಂದಿದ್ರೆ ಅದೇನು ಸುಳ್ಳಲ್ಲ. ನಾವು ಮಹಾರಾಷ್ಟ್ರದಾಗ ಅನ್ನೋಕ್ಕಿಂತ ಮುಂಬೈ ಪ್ರಾಂತ ಆಗಿದ್ದೀವಿ ನಾವು 4 ಜಿಲ್ಲಾದವರು. ಆಮೇಲೆ ಕರ್ನಾಟಕ ಏಕೀಕರಣ ಸಲುವಾಗಿ 50 ವರ್ಷ ಹೋರಾಟ ನಡೆದ ನಂತರ ಫಜಲ್ ಅಲಿ ಆಯೋಗ 1953ರಲ್ಲಿ ರಚನೆಯಾದಂಥ ನ್ಯಾಯಮೂರ್ತಿ ಫಜಲ್ ಅಲಿ ಆಯೋಗ ತೀರ್ಪು ಕೊಟ್ಟಾಗ 56ನೇ ಇಸ್ವಿ ಬಂತು. ನವೆಂಬರ್ 1ಕ್ಕೆ ಇವು 4 ಜಿಲ್ಲೆಗಳು ಅಲ್ಲಿ ಬಂದು. ಅದಕ್ಕೆ ನಾನು ಒಬ್ಬ ಜವಾಬ್ದಾರಿ ಸ್ಥಾನದಿಂದ ಇರುವಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಭಾಷೆ ಮತ್ತು ಗಡಿ ವಿಷಯದ ಬಗ್ಗೆ ಭಾಳ ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಮಾತಾಡೋದು ಒಳ್ಳೆಯದು. ಯಾಕಂದರೆ ಈಗಾಗಲೇ ನಮ್ಮ ಕೇಸು 2004ರಿಂದ ಸುಪ್ರೀಂ ಕೋರ್ಟ್ನ ಕೇಸ್ ನಮ್ಮ ಪೆಂಡಿಂಗ್ ಐತಿ. ಅದನ್ನು ಇಂಥ ಹೇಳಿಕೆಗಳನ್ನು ಅವರು ಎವಿಡೆನ್ಸ್ ಆಗಿ ಉಪಯೋಗ ಮಾಡಬಾರ್ದು. ಅದಕ್ಕೆ ಅವ್ರು ಮುಂಬೈ ಪ್ರಾಂತ ಅಂದಿದ್ರೆ ಅದು ಸರಿಯಾಗ್ತಿತ್ತು. ಮಹಾರಾಷ್ಟ್ರ ರಾಜ್ಯ ಅವಾಗ ಇರಲಿಲ್ಲ. ಮಹಾರಾಷ್ಟ್ರ ರಾಜ್ಯ ಅಸ್ತಿತ್ವಕ್ಕೆ ಯಾವಾಗ ಬಂದದ್ದು? ನಮ್ಮ ಮೈಸೂರು ರಾಜ್ಯ ಅಸ್ತಿತ್ವ ಬಂದ ಮೇಲೆ 4 ವರ್ಷಕ್ಕೆ 1960 ಮೇ 1ಕ್ಕೆ ಅಸ್ತಿತ್ವಕ್ಕೆ ಬಂದದ್ದು ಮಹಾರಾಷ್ಟ್ರ ರಾಜ್ಯ. ಆವರೆಗೆ ಮಹಾರಾಷ್ಟ್ರ ರಾಜ್ಯ ಇರಲಿಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ಅವರು ಸಚಿವರು ಇರಲಿ, ಮುಖ್ಯಮಂತ್ರಿ ಇರಲಿ, ಶಾಸಕರಿರಲಿ, ಹೆಚ್ಚು ಎಚ್ಚರಿಕೆ ವಹಿಸಿ ಮಾತಾಡಬೇಕು ಅಂಥೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಮಹಾರಾಷ್ಟ್ರದಲ್ಲಿಯ ಏಕನಾಥ್ ಶಿಂದೆ ಸರ್ಕಾರ 2022 ಮಾರ್ಚ್ ಅಂದರೆ ಒಂದು ಡಿಸಿಷನ್ ತೊಗೊಂಡ್ರು. ಕರ್ನಾಟಕದ 5 ಜಿಲ್ಲೆಗಳ 865 ಹಳ್ಳಿ ಪಟ್ಟಣಗಳಲ್ಲಿ ಮಹಾತ್ಮ ಫುಲೆ ಜನಾರೋಗ್ಯ ಯೋಜನೆಯನ್ನು ಜಾರಿ ತರಬೇಕು ಮತ್ತು ಅದು ಮರಾಠಿ ಭಾಷಿಗರಿಗೆ ಮಾತ್ರ ಅನ್ವಯ ಜಾರಿ ತರಬೇಕು ಅಂತ ಒಂದು ನಿರ್ಧಾರ ತೆಗೆದುಕೊಂಡ್ರು. ಮುಂದೆ ಏಪ್ರಿಲ್ ತಿಂಗಳದೊಳಗೆ ಒಂದು ಅಧಿಕೃತ ಆದೇಶನೂ ಹೊಂಡಿಸಿರು. ಏನಂತ, ಇಲ್ಲಿ ಜಾರಿ ತರ್ತೇವೆ ಮತ್ತು ಯಾರು ಮರಾಠಿ ಭಾಷಿಕ ಅಂತ ಬರೆದು ಕೊಡ್ತಾರೆ ಅವ್ರಿಗೆ ಎಷ್ಟೇ ನಾವು ಕೊಡ್ತೇವೆ ಅಂತ. ಅಂದ್ರೆ ಭಾಷಾ ತಾರತಮ್ಯ ಮಾಡಿ ಅವ್ರು ಅದನ್ನು ಜನಾರೋಗ್ಯ ಯೋಜನೆ ಜಾರಿ ತರೋರು. ಅವ್ರಿಗೆ ಉದ್ದೇಶ ರಾಜಕೀಯ ಉದ್ದೇಶ ಐತಿ. ಇಲ್ಲಿ ಮರಾಠಿ ಭಾಷಿಕರಿಗೆ ಆರೋಗ್ಯ ಸುಧಾರಿಸ್ಬೇಕು, ಅವ್ರಿಗೆ ಇನ್ಶೂರೆನ್ಸ್ ಸಿಗಬೇಕು ಅಂತ ಅವ್ರ ಉದ್ದೇಶ ಇಲ್ಲ. ಸ್ಪಷ್ಟವಾಗಿ ಇದ್ರಾಗದ ಮರಾಠಿ ಭಾಷಿಕರನ್ನು ಸೆಳೆಯುವ ಸಲುವಾಗಿ ಸೋತು ಸುಣ್ಣ ಆದಂಥ ಶಿವಸೇನೆ ಮತ್ತು MES ಅವರಿಗೆ ಬಲ ತುಂಬುವ ಸಲುವಾಗಿ ಅವ್ರು ಮಾಡಿದಾರೆ. ಅವರೇನೋ ಮಾಡಿದರು, ನಮ್ಮ ಸರ್ಕಾರದವ್ರು ಏನು ಮಾಡಿದ್ರು? ಕರ್ನಾಟಕ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಅಧಿಕೃತವಾಗಿ ಪ್ರತಿಭಟನೆ ವ್ಯಕ್ತಪಡಿಸಿಲ್ಲ, ಅಧಿಕೃತವಾಗಿ ಪ್ರತಿಕ್ರಿಯೆ ವ್ಯಕ್ತಪಡಿಸಿಲ್ಲ. ಇದಕ್ಕೇನು ಕಾರಣ ಅಂದ್ರೆ ಗಡಿ ಭಾಗದಲ್ಲಿಯ ಮರಾಠಿಗರ ಓಲೈಕೆ ಸಲುವಾಗಿ ಮಾಡಿದರು. ಇದರಿಂದ ಕನ್ನಡಿಗರು ಮತ್ತು ಕರ್ನಾಟಕ ಹಿತಾಸಕ್ತಿ ಧಕ್ಕೆ ಆಕತಿ. ಇವತ್ತು ಅವ್ರು ಅಡಿಗೆ ಮನೆಗೆ ಬಂದು ಕೂತಾರೆ. ಬೆಳಗಾವಿ ಮಹಾನಗರದಲ್ಲಿ 5 ಕೇಂದ್ರ ತೆಗೆದ್ರು ನಿನ್ನೆ, ಬೆಳಗಾವಿಯಲ್ಲಿ ತೆಗೆದಾರ. ಎಲ್ಲ ಮರಾಠಿ ಭಾಷಿಕರು ಅಲ್ಲಿ ಹೋಗಿ ಸಾಲಿನಲ್ಲಿ ನಿಲ್ತಾರೆ. ಇನ್ನು ನಾ ಮರಾಠಿ ಭಾಷಿಕ, ಮರಾಠಿ ಭಾಷಿಕ, MES ಬೆಂಬಲಿಗ ಅಂತ. ಇದ್ರ ಅರ್ಥ ಏನಾಗ್ತೈತಿ? MESಗೆ ಬಲ ಬರ್ತೈತಿ. ಇದನ್ನು BJP ಅವರು ತಿಳ್ಕೊಬೇಕು, ಕಾಂಗ್ರೆಸ್ದವರು ತಿಳ್ಕೊಬೇಕು. ನಾಳೆ ಅವ್ರು ಚುನಾವಣೆಗೆ ಏನಾರು ಪೆಟ್ಟು ಕೊಟ್ರೆ BJPಗಾರ ಪೆಟ್ಟು ಕೊಡ್ತಾರೆ, ಕಾಂಗ್ರೆಸ್ ಪೆಟ್ಟು ಕೊಡ್ತಾರೆ. ಇದನ್ನು ಆ ರಾಜಕೀಯ ಪಕ್ಷ ಮೌನ ವಹಿಸೋದ್ರಿಂದ ಅವ್ರಿಗೆ ಇದು ಧಕ್ಕೆ ಐತಿ.
ಗಡಿ ಭಾಗದಲ್ಲಿ ಏನೋ ಸರ್ಕಾರ ಒಂದು ನಿರ್ಲಕ್ಷ್ಯ ವಹಿಸ್ತಾ ಇದೆ.
ನಿರ್ಲಕ್ಷ್ಯ ಅಂದ್ರೆ ಮರಾಠಿ ಮತಗಳ ಕನ್ನ. ಹಿಂದಿನ ಅನೇಕ ಮುಖ್ಯಮಂತ್ರಿಗಳು ನೋಡಿದ್ವಿ ನಾವು. ಹೆಗಡೆ, ರಾಮಕೃಷ್ಣ ಹೆಗಡೆ ನೋಡಿದೀವಿ, ಎಸ್.ಎಂ. ಕೃಷ್ಣ ನೋಡಿದೀವಿ, ಧರ್ಮಸಿಂಗ್ ನೋಡಿದೀವಿ, ಕುಮಾರಸ್ವಾಮಿ ಅವ್ರು ನೋಡಿದೀವಿ. ಅವ್ರು ಯಾರು ಈ ರೀತಿ ಮಾಡ್ತಾ ಇಲ್ಲ. ಮುಂದೆ ಬರಬರ್ತಾ ಬರಬರ್ತಾ ಗಡಿ ಭಾಗದ ಬಗ್ಗೆ ನಿರ್ಲಕ್ಷ್ಯ ಐತಿ. ಇದೇ ಸಿದ್ದರಾಮಯ್ಯನವರು 83ರ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು. ಅವರಿಗಾರ ಈ ಕಾಳಜಿ ಇರಬೇಕಲ್ಲ. ಮತ್ತು ಗಡಿ ಸಂರಕ್ಷಣಾ ಆಯೋಗದ ಅಧ್ಯಕ್ಷ ಯಾರದಾರ ಈಗ? ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಅದಾರ. ಅವ್ರ ನೋಡ್ಬೇಕಲ್ಲ, ಯಾರಿಲ್ಲ. ಶಿವರಾಜ್ ಪಾಟೀಲ್ ನೇಮಕ ಆಗಿ ಒಂದು ವರ್ಷ ಆತು, ಬೆಳಗಾವಿ ಸಮೀಪ ಆದಿಲ್ಲ. ನೀವು ಗಡಿ ಸಂರಕ್ಷಣೆ ಆಯೋಗದವರು ಬರಂಗಿಲ್ಲ, ಗಡಿ ಉಸ್ತುವಾರಿ ಸಚಿವರಂಕ ನಮ್ಮಲ್ಲಿಲ್ಲ. ಮಹಾರಾಷ್ಟ್ರದಾಗ ಇಬ್ರು ಅದಾರ. ಇಲ್ಲಿ ಎಚ್.ಕೆ. ಪಾಟೀಲ್ ಮಾಡಂತೇಳಿ ಒತ್ತಾಯ ಮಾಡಿದ್ರು ಸಹಿತ ಏನೂ ಇಲ್ಲ. ಗಡಿ ವಿಷಯ ಯಾರಿಗೂ ಸಂಬಂಧ ಇಲ್ಲ, ನನಗೂ ಸಂಬಂಧ ಇಲ್ಲ, ನಿಮಗೂ ಸಂಬಂಧ ಇಲ್ಲ. ಅದಕ್ಕೆ ಸರ್ಕಾರ ಮಾಡಬೇಕಾಗಿದ್ದು ಗಡಿ ಉಸ್ತುವಾರಿ ಸಚಿವರನ್ನ ಮಾಡ್ರಿ, ಆಮೇಲೆ ಕರ್ನಾಟಕದ ಆ ಗಡಿ ಸಂರಕ್ಷಣಾ ಆಯೋಗವನ್ನು ಬಲಾಢ್ಯಗೊಳಿಸ್ರಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.